ಈ ರೀತಿಯಾದಂತಹ ವಿಶ್ವಾವಸು ನಾಮ ಸಂವತ್ಸರದಲ್ಲಿ ಇನ್ನ ನವನಾಯಕರ ಫಲ ಅಂತ ಹೇಳಿದ್ರೆ ರಾಜ, ಮಂತ್ರಿ, ಸೇನಾಧಿಪತಿ ಇಂತಹದ್ದನ್ನ ಮುಂದೆ ನೋಡುವಂಥದ್ದಾಗಿರ್ತದೆ ಅಂತ. ಈ ವರ್ಷ ವಿಶ್ವಾವಸು ನಾಮ ಸಂವತ್ಸರದಲ್ಲಿ ವಿಶ್ವಾವಸು ವಿವಿಧ ಸತ್ಯಯುತಾರಿತಶ್ರಿತಾ ನಾನಾವಿಧ ಪ್ರಚರತೋಯಾತ್ ಮೇಘಾ ಸಂಗಾಹ ನಾನಾವಿಧ ಕ್ರತುವರೇಶು ವಿಗೋಷ್ಠನಾಥೈಹಿ ಭಾಂತ್ಯಂ ವವಂಗ ಮಗದಾನಿ ಹತಶ್ಚ ಶೋರೈಹಿ ಅಂತ. ವಿಶ್ವಾವಸು ನಾಮ ಸಂವತ್ಸರದಲ್ಲಿ ಮೇಘಗಳು ಪ್ರಬಲವಾಗಿ ಗರ್ಜಿಸುತ್ತದೆ, ಮಳೆಯನ್ನು ಸುರಿಸುತ್ತದೆ, ಭೂಮಿಯಲ್ಲಿ ಪೈರುಗಳಿಂದ ಕಂಗಳಿಸುತ್ತದೆ, ಯಜ್ಞ ಯಾಗಾದಿ ಸತ್ಕಾರ್ಯಗಳು ನಡೆಯುತ್ತದೆ, ಅಂಗದೇಶ ಮಗಧ ದೇಶಗಳಲ್ಲಿ ಕಳ್ಳರಿಂದ ಜನರು ಪೀಡಿತರಾಗುತ್ತಾರೆ ಅಂತ. ಈ ರೀತಿಯಾಗಿ ನಮ್ಮ ಈ ಭಾರತ ದೇಶದಲ್ಲಿ ಎರಡು ರೀತಿಯಾದಂತಹ ಯುಗಾದಿಯನ್ನು ನಾವು ಆಚರಿಸ್ತೇವೆ. ಯಾವುದಪ್ಪ ಎರಡು ಅಂತ ಹೇಳಿದ್ರೆ, ಮೊದಲನೆಯದು ಬಂದು ಚಾಂದ್ರಮಾನ ರೀತಿಯ, ಅಂದ್ರೆ ಚಂದ್ರನನ್ನ ಅನುಸರಿಸಿ ಈ ದಿನ ಮಾಡ್ತೇವೆ. ಮತ್ತೊಂದನ್ನ ಸೌರಮಾನ ರೀತಿಯ ಯುಗಾದಿಯನ್ನು ಕೂಡ ನಾವು ಆಚರಣೆಯನ್ನು ಮಾಡ್ತೀವಿ. ಅಂದರೆ ಉತ್ತರಾದಿ ದೇಶದವರಿಗೆ ಈ ನಾಮ ಸಂವತ್ಸರದ ಹೆಸರು ಕಾಳಯುಕ್ತಿ ನಾಮ ಸಂವತ್ಸರವಾಗಿರುತ್ತದೆ ಅಂತ. ಇನ್ನ ಈ ಸಂವತ್ಸರದಲ್ಲಿ ರಾಜ ರವಿಹಿ, ರಾಜನು ರವಿಯಾಗಿದ್ದಾನೆ. ಯಾಕೆ ಅಂತ ಹೇಳಿದ್ರೆ ಈ ದಿನ ವಾರಾಧಿಪತ್ಯ ಸೂರ್ಯ ಅಧಿಪತಿಯಾಗಿರೋದರಿಂದ, ರವಿವಾರ ಬಂದಿರೋದರಿಂದ ರಾಜನು ರವಿಯಾಗಿರುತ್ತಾನೆ. ರಾಜನು ರವಿಯಾಗಿರುವುದರಿಂದ ದೇಶದ ರಾಜರುಗಳಲ್ಲಿ ಪರಸ್ಪರ ವೈರ ಉಂಟಾಗುತ್ತದೆ. ಮೇಘಗಳು ಸರಿಯಾಗಿ ಮಳೆಯನ್ನ ಸುರಿಸುವುದಿಲ್ಲ. ಪ್ರಜೆಗಳು ರಾಜರಿಂದಲೂ ಅಧಿಕಾರಿಗಳಿಂದಲೂ ಶಸ್ತ್ರಗಳಿಂದಲೂ ಪೀಡೆ ಅಗ್ನಿಬಾಧೆ ಉಂಟಾಗುತ್ತದೆ ಅಂತ. ಯಾಕಪ್ಪ ಅಂತ ಹೇಳಿದ್ರೆ ನಾವು ನೋಡಬಹುದು, ಸೂರ್ಯ ಅಂತ ಹೇಳಿದ್ರೆ ಪ್ರಖರವಾದಂತಹ ಕಿರಣಗಳಿಂದ ಅಗ್ನಿ ಭಯವನ್ನ ಸೃಷ್ಟಿ ಮಾಡ್ತಾನೆ ಅಂತ ಹೇಳ್ತದೆ. ರಾಜರುಗಳಲ್ಲಿ ಭಯ, ರಾಜರುಗಳಲ್ಲಿ ವೈರ ಇದನ್ನೆಲ್ಲ ತೋರಿಸ್ತಾನೆ ಅಂತ ಹೇಳ್ತದೆ. ಇನ್ನ ಚಂದ್ರಸ್ಯ ಮಂತ್ರಿತ್ವ ಫಲಂ, ಚಂದ್ರನು ಮಂತ್ರಿಯಾಗಿರುವುದರಿಂದ ಒಳ್ಳೆಯ ಮಳೆಯಾಗುತ್ತದೆ, ಸಸ್ಯಗಳು ಚೆನ್ನಾಗಿ ಫಲಿಸುತ್ತದೆ, ಜನರು ಕ್ಷೇಮವಾಗಿ ಆರೋಗ್ಯವಾಗಿ ಇರುತ್ತಾರೆ ಅಂತ. ಇನ್ನ ರವಿಯು ಸೇನಾಧಿಪತಿಯಾಗಿರುವುದರಿಂದ ರಾಜರುಗಳಲ್ಲಿ ಅನ್ಯೋನ್ಯ ಇಲ್ಲದೆ ಯುದ್ಧಗಳು ಉಂಟಾಗುತ್ತದೆ, ಗಡಿ ಪ್ರದೇಶಗಳು ಉದ್ವಿಗ್ನವಾಗಿರುತ್ತದೆ. ಮೇಘಗಳು ಗಾಳಿಯಿಂದ ಚದುರಿಸಲ್ಪಟ್ಟು ಮಳೆಯನ್ನ ಸುರಿಸುವುದಿಲ್ಲ. ಅಂದ್ರೆ ಗಾಳಿ ಜಾಸ್ತಿ ಆಗುತ್ತದೆ, ಮಳೆ ಕಮ್ಮಿ ಆಗುತ್ತದೆ. ಭೂಮಿಯಲ್ಲಿ ಕೆಂಪು ಧಾನ್ಯಗಳು ಮಾತ್ರ ಚೆನ್ನಾಗಿ ಫಲಿಸುತ್ತದೆ. ಇನ್ನ ಬೃಹಸ್ಪತಿ ಗುರು ಸಸ್ಯಾಧಿಪತಿಯಾಗಿರುವುದರಿಂದ ಈ ವರ್ಷ ಪೈರುಗಳು ಚೆನ್ನಾಗಿ ಬೆಳೆಯುತ್ತದೆ, ಪದಾರ್ಥಗಳಿಗೆ ಬೆಲೆ ಕಡಿಮೆ ಆಗುತ್ತದೆ. ಕೊಂಕಣ, ಮಗಧ ದೇಶಗಳಲ್ಲಿ ಸಸ್ಯಗಳು ಬೆಳವಣಿಗೆ ಕಡಿಮೆ ಆಗುತ್ತದೆ, ಪದಾರ್ಥಗಳಿಗೆ ಬೆಲೆ ಹೆಚ್ಚಾಗುತ್ತದೆ ಅಂತ. ಇನ್ನ ಕುಜನು ಧಾನ್ಯಾಧಿಪತಿಯಾಗಿರುವುದರಿಂದ ಖುಷ್ಕಿ ಧಾನ್ಯಗಳು, ಮೊನೆಯುಳ್ಳ ಧಾನ್ಯಗಳು ಕೆಂಪು ಭೂಮಿಯಲ್ಲಿ ಚೆನ್ನಾಗಿ ಫಲಿಸುತ್ತದೆ. ಇನ್ನ ರವಿಯು ಅರ್ಘ್ಯಾಧಿಪತಿಯಾಗಿರುವುದರಿಂದ ಮಳೆ ಸುರಿಸುವಂತಹವನು ಸೂರ್ಯನೇ ಆಗಿರುವುದರಿಂದ ಮಳೆ ಕಡಿಮೆ ಆಗುತ್ತದೆ, ಪದಾರ್ಥಗಳಿಗೆ ಬೆಲೆ ಹೆಚ್ಚಾಗುತ್ತದೆ, ಹಸುವಿಗಳಿಗೆ ಪ್ರಜೆಗಳಿಗೆ ಹಸುವಿನ ಬಾಧೆ ಹೆಚ್ಚಾಗುತ್ತದೆ, ರಾಜರಿಗೆ ಪರಸ್ಪರ ಕ್ರೋಧ ಉಂಟಾಗುತ್ತದೆ. ಇನ್ನ ರವಿಯು ಮೇಘಾಧಿಪತಿಯಾಗಿರುವುದರಿಂದ ಸೂರ್ಯನು ಮೇಘಾಧಿಪತಿಯಾಗಿರಲಾಗಿ ಪ್ರಜೆಗಳಿಗೆ ಭಯ ಹೆಚ್ಚು ಆಗುತ್ತದೆ, ಅಲ್ಪವೃಷ್ಟಿ, ಕೆಂಪು ಧಾನ್ಯಗಳು ಚೆನ್ನಾಗಿ ಫಲಿಸುತ್ತದೆ. ಇನ್ನ ಶನಿಯು ರಸಾಧಿಪತಿಯಾಗಿರುವುದರಿಂದ ಬೆಲೆಗಳಲ್ಲಿ ಏರುಪೇರಾಗುತ್ತದೆ, ರಸ ಪದಾರ್ಥಗಳು ಕ್ಷೀಣಿಸುತ್ತದೆ. ಇವತ್ತಿನ ದಿನ ಎಣ್ಣೆ ಪದಾರ್ಥಗಳು, ಹಾಲು, ಮೊಸರು ಇದೆಲ್ಲ ಕೂಡ ಬೆಲೆ ಜಾಸ್ತಿ ಆಗುತ್ತದೆ ಅಂತ ಹೇಳ್ತದೆ. ಬುಧನು ನಿರಸಾಧಿಪತಿಯಾಗಿರುವುದರಿಂದ ಚಿನ್ನ, ಮುತ್ತು, ಶ್ರೀಗಂಧ, ಕರ್ಪೂರ, ಬೆಳ್ಳಿ ಇವುಗಳ ಬೆಲೆ ಜಾಸ್ತಿ ಆಗುತ್ತದೆ, ಲಭ್ಯತೆ ಕಮ್ಮಿ ಆಗುತ್ತದೆ. ಕಬ್ಬಿಣ, ಸೀಸ, ತಾಮ್ರ ಇವುಗಳು ಹೇರಳವಾಗಿ ದೊರೆಯುತ್ತದೆ. ಇನ್ನ ಯಮನು ಪಶುನಾಯಕನಾಗಿರುವುದರಿಂದ ಪದಾರ್ಥಗಳಿಗೆ ಬೆಲೆ ಹೆಚ್ಚಾಗುತ್ತದೆ, ಪಶುಗಳಿಗೆ ಮೇವಿನ ಕೊರತೆಯಿಂದ ಹಾಲು ಕಮ್ಮಿ ಕೊಡುತ್ತದೆ, ಪಶುಗಳಿಗೆ ಪೀಡೆ ಹೆಚ್ಚಾಗುತ್ತದೆ ಅಂತ. ಇನ್ನ ಈ ವರ್ಷದಲ್ಲಿ ದ್ವಾದಶ ರಾಶಿಗಳ ಫಲಾಫಲಗಳು. ದ್ವಾದಶ.